ಮಣ್ಣಿನ ಮಗನು ಇವನು ಕೊಡಗೈದಾನಿ.
ಕೊಡುಗೈದಾನಿ, ಭಾರತದ ಕೈಗಾರಿಕಾ ಕ್ರಾಂತಿ ಹರಿಕಾರ. ಉದ್ಯಮಿಯಾದರೂ ಅತಿಯಾದ ಲಾಭದ ಬಗ್ಗೆ ತಲೆ ಕೆಡಿಸಿಕೊಳ್ಳದ ವ್ಯಕ್ತಿ ಅಂದ್ರೆ ಅದು ರತನ್ ಟಾಟಾ. ಸಾಮಾಜಿಕ ಜವಾಬ್ದಾರಿಗೆ ಬದ್ಧರಾಗಿದ್ದರು, ದೇಶ ಕಟ್ಟಲು ದುಡಿದವರು. ದಾನಕ್ಕಾಗಿಯೇ ಟಾಟಾ ಟ್ರಸ್ಟ್ ಎಂಬ ದೇಶದ ದೊಡ್ಡ ಚಾರಿಟಬಲ್ ಸಂಸ್ಥೆ ಹುಟ್ಟುಹಾಕಿದ್ದರು. ಇಂಥ ರತನ್ ಟಾಟಾ 2024ರ ಅಕ್ಟೋಬರ್ನಲ್ಲಿ ನಮ್ಮನ್ನೆಲ್ಲ ತ್ಯಜಿಸಿದ್ದು ನಿಮಗೆ ಗೊತ್ತೇ ಇದೆ. ಬರೋಬ್ಬರಿ 10,000 ಕೋಟಿ ರೂಪಾಯಿ ಆಸ್ತಿಯಲ್ಲಿ ಅವರ ನೆಚ್ಚಿನ ನಾಯಿ ಸಾಕೋದಕ್ಕೂ ಪಾಲು ನೀಡಿದ್ದರು. ಅಷ್ಟೇ ಅಲ್ಲ, ಅವರ ಮನೆಯ ಬಟ್ಲರ್ ಸೇರಿ ಮನೆ ಕೆಲಸಗಾರರಿಗೂ ಆಸ್ತಿ ಹಂಚಿದ್ದರು. ಆದರೆ ದೇಶ ಕಂಡ ಅಪ್ರತಿಮ ಉದ್ಯಮಿ ರತನ್ ಟಾಟಾ ಅವರು ತಮ್ಮ ಆಸ್ತಿಯಲ್ಲಿ ಬರೋಬ್ಬರಿ 500 ಕೋಟಿ ರೂಪಾಯಿ ಸಂಪತ್ತನ್ನು ದಶಕಗಳ ಹಿಂದಿನ ತಮ್ಮ ಹಾಸ್ಟೆಲ್ ರೂಮ್ಮೇಟ್ ಹೆಸರಿಗೆ ಬರೆದಿರುವ ವಿಷಯ ಬೆಳಕಿಗೆ ಬಂದಿದೆ. ಅದು 1961. ರತನ್ ಟಾಟಾ ವಿದೇಶದಲ್ಲಿ ವಿದ್ಯಾಭ್ಯಾಸ ಮುಗಿಸಿ ಜಾರ್ಖಂಡ್ನ ಜಮ್ಶೆಡ್ಪುರಕ್ಕೆ ಬಂದಿದ್ದರು. ಹೀಗೆ ಬಂದವರೇ ಟಾಟಾ ಕಾರ್ಖಾನೆಯಲ್ಲಿ ಕೆಲಸಕ್ಕೆ ಕೂಡ ಸೇರಿದ್ರು. ಈ ವೇಳೆ ಅವರಿಗೆ ಜೊತೆಯಲ್ಲಿ ಉಳಿದುಕೊಳ್ಳಲು ನೀಡಿದ್ದ ಸಿಬ್ಬಂದಿ mohini mohan dutta ಹಾಸ್ಟೆಲ್ನಲ್ಲಿಯೇ ರತನ್ ಟಾಟಾಗೆ ಪರಿಚಯವಾಗಿತ್ತು. ಅಲ್ಲಿಂದ ಆರಂಭವಾದ ಸ್ನೇಹ ಬಳಿಕ ವ್ಯಾಪಾರದ ಪಾಲುದಾರಿಕೆಯಲ್ಲೂ ಮುಂದುವರೆದಿತ್ತು. ನಂತರದ ವರ್ಷಗಳಲ್ಲಿ ರತನ್ ಟಾಟಾ ಸಮೂಹದಲ್ಲಿ ಒಂದೊಂದೇ ಹೆಜ್ಜೆ ಮೇಲೇರುತ್ತಾ ಬಂದಿದ್ದರು. ಇನ್ನೊಂದೆಡೆ ಜಮ್ಶೆಡ್ಪುರದವರೇ ಆಗಿದ್ದ ದತ್ತ ತಮ್ಮದೇ ಆದ ಟ್ರಾವೆಲ್ಸ್ ಏಜೆನ್ಸಿ ಸೇರಿ ಹಲವು ಉದ್ಯಮ ಕಟ್ಟಿಕೊಂಡಿದ್ದಾರೆ. ಆದರೆ ಕಾಲಾಂತರದಲ್ಲಿ ಈ ಟ್ರಾವೆಲ್ಸ್ ಏಜೆನ್ಸಿ ತಾವು ಉದ್ಯಮಿಯಾಗಿ ಬೆಳೆದರೂ ದತ್ತ ಜೊತೆಗೆ ರತನ್ ಟಾಟಾ ಉತ್ತಮ ಒಡನಾಟವನ್ನ ಹೊಂದಿದ್ದರು. ರತನ್ ಟಾಟಾ ಅವರ ಅತ್ಯಾಪ್ತರ ಲಿಸ್ಟ್ನಲ್ಲಿ mohini mohan dutta ಹೆಸರು ಇದೆ. ವಿಶ್ವದ ಅತ್ಯಂತ ಗೌರವಾನ್ವಿತ ಉದ್ಯಮಿಗಳಲ್ಲಿ ಒಬ್ಬರೆನಿಸಿದ್ದ ರತನ್ ಟಾಟಾ ಕಳೆದ ವರ್ಷ ಇಹಲೋಕ ತ್ಯಜಿಸಿದ್ದರು. ಅವರು ಬರೆದಿಟ್ಟ ಉಯಿಲು ಈಗಲೂ ಸದ್ದು ಮಾಡುತ್ತಿದೆ. ಈ ವಿಲ್ಲಲ್ಲಿ ಹಲವು ಅಚ್ಚರಿಗಳೇ ಅಡಕವಾಗಿರುವುದು ವಿಶೇಷ. ತಮ್ಮ ಕುಟುಂಬದ ಸದಸ್ಯರಿಗೆ ಮಾತ್ರವಲ್ಲ, ತಮ್ಮ ಜೀವನದಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದ ಪ್ರೀತಿಸಿದ ವ್ಯಕ್ತಿ ಹಾಗೂ ತಮ್ಮ ಪ್ರೀತಿಯ ನಾಯಿಗೂ ಏನಾದರೂ ಕೊಟ್ಟೇ ಹೋಗಿದ್ದಾರೆ. mohini mohan dutta ಎಂಬ ವ್ಯಕ್ತಿಗೆ 500 ಕೋಟಿ ರು ಮೌಲ್ಯದ ಆಸ್ತಿ ನೀಡಲು ರತನ್ ಟಾಟಾ ಉಯಿಲಿನಲ್ಲಿ ಬರೆದಿಟ್ಟಿದ್ದಾರೆ. ಟಾಟಾರವರ ದಾನಿ ಪ್ರವೃತ್ತಿಯನ್ನು ಕಂಡು ಎಲ್ಲರೂ ನಿಬ್ಬೆರಗಾಗಿದ್ದಾರೆ. Sunil Kumar N, news desk.
ಜೀವ ಕಾಯೋದಣಿ ಮಣ್ಣೆ ನಿನಗೆ ಚಿರಋಣಿ.